ತಾಲೂಕಿನ ಬರಗೂರು ಮೊರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿನಿ ವರ್ಷಿತ ಎಚ್ಎಂ 2025ರ ಎಸ್‌ಎಸ್‌ಎಲ್‌ಸಿ ಪರೀಕ್ಷೆ ಒಂದರಲ್ಲಿ 625ಕ್ಕೆ 623 ಅಂಕ ಪಡೆಯುವ ಮೂಲಕ ರಾಜ್ಯಮಟ್ಟದಲ್ಲಿಯೇ ಮೂರನೇ ರ‍್ಯಾಂಕ್, ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದು ಕೀರ್ತಿ ತಂದಿದ್ದಾಳೆ. ತಾಲೂಕಿನ ಹಂಪಾಪುರ ಗ್ರಾಮದ ರೈತ ಮಹೇಶ್ ಅವರ ಮಗಳಾಗಿರುವ ಈಕೆಯ ಸಾಧನೆಯನ್ನು ಕಂಡು ಇಡೀ ಗ್ರಾಮವೇ ಸಂಭ್ರಮಿಸಿತು. ಕುಟುಂಬದವರು ಕೂಡ ಸಾಧನೆ ಮಾಡಿದ ವರ್ಷಿತಾಗೆ ಶಾಲು ಹೊದಿಸಿ ಸಿಹಿ ತಿನಿಸಿ ಖುಷಿಪಟ್ಟರು. ಗ್ರಾಮೀಣ ವಿದ್ಯಾರ್ಥಿಯಾದ ನಾನು ಮೊರಾರ್ಜಿ ವಸತಿ ಶಾಲೆಗೆ ಪ್ರವೇಶ ಬಯಸಿ ಪರೀಕ್ಷೆ ಬರೆದು ಬರಗೂರು ಮೊರಾರ್ಜಿ ವಸತಿ ಶಾಲೆಗೆ ಆಯ್ಕೆಗೊಂಡೆ. ಇಂಗ್ಲಿಷ್ ಮಾಧ್ಯಮ ಆದ ಕಾರಣ ಆರಂಭದಲ್ಲಿಯೇ ನನಗೆ ಕಷ್ಟವಾಯಿತು. ನನ್ನ ಗುರುಗಳು ನೀಡಿದ ಪಾಠ, ಪ್ರವಚನ, ಮಾರ್ಗದರ್ಶನ ನಾನು ಇಷ್ಟೊಂದು ಅಂಕ ಪಡೆಯಲು ನೆರವಾಯಿತು. ವಿಜ್ಞಾನ ವಿಷಯದಲ್ಲಿ 2 ಅಂಕ ಕಡಿಮೆ ಬಂದಿದೆ. ಉಳಿದ ಎಲ್ಲ ವಿಷಯಗಳಲ್ಲಿ 100% ಅಂಕ ಪಡೆದಿದ್ದೇನೆ. ತುಂಬಾ ಖುಷಿ ಇದೆ. ಮುಂದೆ ಇದೇ ನಿಟ್ಟಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಐಎಎಸ್ ಮಾಡುವ ಮನದಾಸೆಯನ್ನು ಹೊಂದಿದ್ದೇನೆ. ಇದನ್ನು ಸಾಧಿಸುವ ಛಲ ಕೂಡ ನನ್ನಲ್ಲಿದೆ ಎಂದು ಸಾಧಕಿ ವರ್ಷಿತಾ ಖುಷಿ ವ್ಯಕ್ತಪಡಿಸಿದಳು.
Varshitha, ನಮ್ಮೂರು ಹಂಪಾಪುರ. ನಮ್ಮ ಅಪ್ಪನ ಹೆಸರು ಮಹೇಶ್, ನಮ್ಮ ಅಮ್ಮನ ಹೆಸರು ಶ್ರುತಿ. ನಮ್ಮ ಸ್ಕೂಲ್ ಹೆಸರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಬರಗೂರು. ರಿಸಲ್ಟ್ ಬಂದಿರೋದಕ್ಕೆ ಖುಷಿನೂ ಆಯ್ತೈತೆ, ಹಾಗೆ 2 ಮಾರ್ಕ್ಸ್ ಹೋಗೋದಕ್ಕೆ ಬೇಜಾರು ಆಯ್ತೈತೆ. ಯಾಕಂದರೆ ನಮ್ಮ ಸ್ಕೂಲಲ್ಲಿ ಇದುವರೆಗೂ ಹೈಯೆಸ್ಟ್ ಇದ್ದಿದ್ದೆ 623. ನಾನು ಅಷ್ಟೇ ತೆಗ್ದೆ ಅಂತ ಬೇಜಾರು ಐತೈತಿ, ಇನ್ನೊಂದರ ಜಾಸ್ತಿ ಬರಬೇಕಿತ್ತು. ನನಗೆ ಸೈನ್ಸಲ್ಲಿ ಒಂದು ಮಾರ್ಕ್ಸ್ ಹೋಗಿದ್ದು ನನ್ನಿಂದಾನೇ. ಯಾಕೆಂದರೆ ಮಾಡೆಲ್ ಕ್ವಶನ್ ಪೇಪರಲ್ಲಿ ಒಂದು ಕ್ವಶನ್ ಇತ್ತು, ಅದು ನಾನು ಕೊನೆ ಮೂಮೆಂಟ್ ನೋಡಿದ್ದೆ. ಆದರೆ ಕೊನೆ ಮೂಮೆಂಟಲ್ಲೂ ನೋಡಿದೆ, ಅಷ್ಟೊತ್ತಲ್ಲಿ ಟೈಮ್ ಆಗ್ಬಿಟ್ಟಿತ್ತು. ನಾನು ಮೊದಲೇ ನೋಡಿ ಕೇಳಿದರೆ ನನಗೆ ಅದು ಗೊತ್ತಾಗೋದು. ಆದರೂ ಕೊನೆ ಮೂಮೆಂಟಲ್ಲಿ ನಾನು ಬರ್ದಾಗ ಕರೆಕ್ಟಾಗಿ ಯೋಚನೆ ಮಾಡಿ ಬರ್ದಿಲ್ಲ, ಅದಕ್ಕೊಂದು ಮಾರ್ಕ್ಸ್ ಹೋಯ್ತು. ಇನ್ನೊಂದು ಮಾರ್ಕ್ಸು 2-3 ಸೆಂಟೆನ್ಸಲ್ಲೆಲ್ಲ ಹೋಗೈತೆ ಅನ್ಕೋತೀನಿ. ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ತಾಲೂಕಿನ BO Narayan sir ಕೂಡ ಹೋದ್ ಸತಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಲಾಸ್ಟ್ ಪ್ಲೇಸ್ ಬಂದಿತ್ತು ಅಂತ ತುಂಬ ಬೇಜಾರಾಗಿ ಈ ಸತಿ ತುಂಬ ಎಲ್ಲರನ್ನೂ ಎಂಕರೇಜ್ ಮಾಡಿದ್ದಾರೆ. ಮತ್ತು ಎಲ್ಲರಿಗೂ ಕೂಡ ನಾವು 10th ಇದ್ದಾಗ್ಲಿಂದ ನಮಗೆ 2 ಪತ್ರ ಬರ್ಕೊಟ್ಟಿದ್ದಾರೆ. ಮತ್ತು ಪೇರೆಂಟ್ಸ್ಗೂ ಕೂಡ ಒಂದು ಪತ್ರ ಬರೆದಿದ್ದಾರೆ. ಅದರಲ್ಲಿ ನೀವು ಹೆಂಗೆ ಹೆಂಗೆ ಓದಬೇಕು, ಯಾಕೆ ಓದಬೇಕು ಅಂತ ನಿದರ್ಶನಗಳೆಲ್ಲ ಕೊಟ್ಟು ಬರೆದಿದ್ದಾರೆ. ಇನ್ನು ನಮ್ಮ ಪೇರೆಂಟ್ಸು ಸಪೋರ್ಟ್ ಮಾಡಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡವ್ರೆ. ಇನ್ನು ನಮ್ಮ ಟೀಚರ್ಸು ಕೂಡ ಸಕ್ಕ ಸಪೋರ್ಟ್ ಮಾಡವ್ರೆ. ನಾವು ಎಷ್ಟು ಗಂಟೆ ತನಕ ಓದ್ತಿದ್ದೋ ಅವರು ಅಷ್ಟೇ ಗಂಟೆ ತನಕ ಕೂತ್ಕೊಂಡು ಓದಿಸುತ್ತಿದ್ರು. ಇನ್ನು ನಮ್ಮ ಪ್ರಿನ್ಸಿಪಲ್ ಸರ್ ಅಂತೂ ಯಾವಾಗಲೂ ನಮ್ಮ ಸ್ಕೂಲಲ್ಲಿ ಜಾಸ್ತಿ ರಿಸಲ್ಟ್ ಬರ್ಲೇಬೇಕು, ಬಂದೇ ಬರುತ್ತೆ ಅಂತ ಕೆಲಸ ಮಾಡವ್ರೆ. ಆಮೇಲೆ ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡೋರು. ಯಾರ್ಯಾರ್ದು ಕಮ್ಮಿ ಬರ್ತದೆ ಜಾಸ್ತಿ ಬರ್ತದೆ ಅಂತ ನೋಡ್ತಾ ಇರ್ತಿಲ್ಲ, ಎಲ್ಲರೂ ನೀವು ಎಷ್ಟೆಷ್ಟು ತೆಗಿತೀರ ಅಷ್ಟು ತೆಗಿಲೇಬೇಕು, ತೆಗೀರಿ ನೀವು ಅಂತ ಸಕ್ಕ ಸಪೋರ್ಟ್ ಮಾಡಿದ್ದಾರೆ. ಅಂದ್ರೆ ನಮ್ಮ ಸ್ಕೂಲಲ್ಲಿ ಅಂದ್ರೆ ಕ್ವಾರ್ಟರ್ಸ್ಗಳಲ್ಲಿ ಟೀಚರ್ಸ್ಗಳಿದ್ರು, ಇನ್ನು ಕೆಲವರು ಮನೇಲೇ ಉಳ್ಕೊಂಡಿದ್ರು. ಆಲ್ಮೋಸ್ಟ್ ಏನಾರು ಹಬ್ಬಗಳು ಬಂದ್ರೆ ಏನಾದ್ರು MOD ಊರಲ್ಲಿರೋ ಟೀಚರ್ಸ್ ಆದರೂ ಕೂಡ ನಮ್ಮ ಪ್ರಿನ್ಸಿಪಲ್ ಸರ್ ಬಿಡ್ತೈತಿಲ್ಲ. ಅವ್ರನ್ನೂ ಕೂಡ ಮತ್ತೆ ಹಬ್ಬ ಇದ್ರು ಕೂಡ ಮನೆ ಬಿಟ್ಬಿಟ್ಟು ಬನ್ನಿ ಅಂತ ಕರೆಸ್ಬಿಟ್ಟು ಬೆಳಿಗ್ಗೆ 10 ಗಂಟೆಗೆ ಬಂದರೆ ಸಾಯಂಕಾಲ ಒಬ್ಬೊಬ್ರು 5:30ಗೆ ಹೋಗೋರು, ಇನ್ನು ಕೆಲವರು ಹಬ್ಬ ಇದ್ರು 8 ಗಂಟೆ ತನಕ ಇದ್ದು ಓದ್ಸರು. ಆಮೇಲೆ ಸಂಜೆ ಏನೇ ಡೌಟ್ ಇದ್ರು ಕೇಳಿ ಕೇಳಿ ಅಂತ ಹೇಳೋರು. ಆಮೇಲೆ ಮಾಮೂಲಿ ಪ್ರಿಪ್ರೇಟ್ರಿಗಲ್ ಎಕ್ಸಾಮ್ ಆದಾಗ್ಲೂ ಕೂಡ, ಪ್ರತಿ ಒಂದು ಎಕ್ಸಾಮ್ ಆದಾಗ್ಲೂ ಕೂಡ ಪ್ರಿನ್ಸಿಪಲ್ ಸರ್ ಸ್ಟಾಫ್ ರೂಮಿಗೆ ಕರೆದು ಎಲ್ಲಾರ್ದು ರಿಸಲ್ಟ್ ಕೇಳಿ ಹಿಂದಕ್ಕಿಂತ ಇದ್ರದ್ದು ಎಷ್ಟು ಮೈನಸ್ ಆಗೈತಾ ಪ್ಲಸ್ ಆಗೈತಾ ಅಂತ ಹೇಳೋರು. ಆಮೇಲೆ ಜಾಸ್ತಿ ಪ್ಲಸ್ ಆಗಿರೋ ಕ್ಲಾಪ್ಸ್ ಹಾಕಿ ಅವ್ರನ್ನ ಎಂಕರೇಜ್ ಮಾಡೋರು. ಕಮ್ಮಿ ಆದ್ರೆ ಯಾಕೆ ಕಮ್ಮಿ ಆಯ್ತು, ಇನ್ನೊಂದ್ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಳ್ಳಿ ಅನ್ನೋರು. ಇನ್ನ ಎಕ್ಸಾಮ್ ಅಂತೂ ಸಾಕಷ್ಟು ಸ್ಟ್ರಿಕ್ಟ್ ಆಗಿ ಮಾಡೋರು. ಯಾಕಂದ್ರೆ ಆನ್ಯುವಲ್ ಅಲ್ಲಿ ಎಷ್ಟು ರಿಸಲ್ಟ್ ಬರುತ್ತೆ ಅಂತ ಗೊತ್ತಾಗಬೇಕು ಅಂದ್ರೆ ಇಲ್ಲಿನ ಮಕ್ಳು ಎಷ್ಟು ಗಟ್ಟಿ ಕಾಳವ್ರೆ ಅಂತ ಗೊತ್ತಾಗಬೇಕು ಅಂತ ಸಂದ್ಲು ಹೇಳೋರು. ಹೇಳ್ಬಿಟ್ಟು ಸಾಕಷ್ಟು ಸ್ಟ್ರಿಕ್ಟ್ ಆಗಿ ಮಾಡೋರು, ದೂರ ದೂರ ಕೂರ್ಸರು. ಆನ್ಯುವಲ್ ಅಲ್ಲಿ ಹೆಂಗೆ ಸ್ಟ್ರಿಕ್ಟ್ ಆಗಿ ಮಾಡಿದ್ರು ಎಕ್ಸಾಮ್ನ, ಅದೇ ರೀತಿ ನಮ್ಮ ಸ್ಕೂಲಲ್ಲಿ 3 ಪ್ರಿಪ್ರೇಟರಿ ಏನ್ ಮಾಡಿದ್ರು ಅದನ್ನು ಕೂಡ ಜಾಸ್ತಿ ಇದು ತುಂಬಾ ಸ್ಟ್ರಿಕ್ಟ್ ಆಗಿ ಮಾಡವ್ರೆ. ಆಮೇಲೆ ಇನ್ನು ನಮ್ಗೆ ಓದಕ್ಕಾದ್ರೆ ಓದ್ಸೋದು ಹೆಂಗ್ ಓದ್ಸಾರು ಅಂದ್ರೆ ಬೆಳಿಗ್ಗೆ 6 ಗಂಟೆಗೆ ಏಳ್ಸಿದ್ರೆ 6 ಗಂಟೆಯಿಂದ ಫುಲ್ಲು 8 ಗಂಟೆ ತನಕ ಫುಲ್ ಓದ್ಸರು. ಅರ್ಧ ಗಂಟೆ ರೆಸ್ಟ್ ಬಿಟ್ರೆ ಮತ್ತೆ 9 ಗಂಟೆಯಿಂದ 1:30, ಅಲ್ಲಿಂದ ಬಿಟ್ರೆ ಮತ್ತೆ 2 ಗಂಟೆಯಿಂದ 5:30, ಮತ್ತೆ 6 ಗಂಟೆಯಿಂದ 8:30, ಮತ್ತೆ 9 ಗಂಟೆಯಿಂದ 11 ಗಂಟೆ ಹಿಂಗ್ ಓದ್ಸರು. ಆಮೇಲೆ ನಮ್ ಟೀಚರ್ಸ್ ಹೆಂಗೆ ಅಂದ್ರೆ ನಾವು ಹೆಂಗೆ ಕಾಂಪಿಟೇಷನ್ ಇರುತ್ತೆ ಮಕ್ಳಿಗೆ ಹಂಗೆ ಟೀಚರ್ಸ್ಗಳಲ್ಲೂ ಇತ್ತು. ಅವ್ರಿಗೂ ಕೂಡ ಏನಾರ ಇದು ಪ್ರತಿಯೊಂದು ಪ್ರಿಪ್ರೇಟರಿ ಆದಾಗ್ಲೂ ಕೂಡ ಅವ್ರವರೇ ಲೆಕ್ಕ ಹಾಕೊಳ್ಳೋರು, ನನ್ನ ಸಬ್ಜೆಕ್ಟ್ ಅಲ್ಲಿ ಇಷ್ಟೇ ಪ್ಲಸ್ ಬಂದೈತೆ, ನಿನ್ ಸಬ್ಜೆಕ್ಟ್ ಅಲ್ಲಿ ಇಷ್ಟೇ ಪ್ಲಸ್ ಬಂದೈತೆ ಅಂತ. ನಾನು ಈಗ ಹೆಂಗ್ ಸಾಧನೆ ಮಾಡಿದ್ದೀನಿ ಹಂಗೆ ಮುಂದೆನೂ ಸಾಧನೆ ಮಾಡಬೇಕು. ಹಂಗೆ ಮುಂದೆ ಯಾವ್ದಾದ್ರು ಒಂದು ಕೆಲಸ ಸೇರ್ಕೋಬೇಕು ಅಂದ್ರೆ IAS officer ಆಗಬೇಕು ಅಂತಾನೆ ಇಷ್ಟ ನಂಗೆ. ಚಿಕ್ಕದ್ರಿಂದನೂ IAS officer ಆಗ್ಬೇಕಂತಾನೆ ಇಷ್ಟ. ಚಿಕ್ಕದ್ರಲ್ಲಿ ಯಾಕೆ ಅಂತ ಗೊತ್ತಿತ್ತಿಲ್ಲ, ಆದ್ರೂ ಸುಮ್ಮನೆ IAS ಆಫೀಸರೇ ಆಗ್ಬೇಕು ಆಗ್ಬೇಕು ಅಂದ್ಕೊಂಡ್ ಬಂದೆ. ಆಮೇಲೆ ನಮ್ಮ ಪ್ರಿನ್ಸಿಪಲ್ ಸರ್ ಅದೇ ಆಗು, ನೀನು ಯಾವ್ದು ಸೇರ್ಕೋಬೇಡ, ಆದ್ರೆ KAS IASನೇ ಮಾಡ್ಬೇಕು ನೀನು ಅಂತ ಅಂದ್ರು. ಇನ್ನ ಅದೇ ಬತ್ತು. ನಮ್ಗೆ KAS ಒಬ್ರು ಇದ್ರು ನಮ್ ತಾಲೂಕಲ್ಲಿ, ಶ್ರೀನಿವಾಸ್ ಸರ್ ಅಂತ, ಅವರು ಬಂದು ಜಾಸ್ತಿ ಇನ್ಸ್ಪಿರೇಷನ್ ಮಾಡೋರು. ಆಮೇಲೆ ಈಗ ಸತ್ಯಭಾಮ ಅಂತಾನು ಬಂದಿದ್ರು, ಅವ್ರನ್ನ ನೋಡ್ದೆ. ಯಾಕಂದ್ರೆ ಈಗ ನಾವು ಎಷ್ಟೇ ಏನೇ ಆಗಿರ್ಲಿ ಅವರು ಡಿಸ್ಟಿಕ್ ಸುಮಾರು ಜನ ಬೇರೆ ಕೆಲಸದವ್ರು ಇರ್ತಾರೆ, ಆದ್ರೆ DC ಅಂದ್ರೆ ಒಬ್ಬರೇ ಒಬ್ರಾಗಿರ್ತಾರೆ. ಅದ್ ನಾನಾಗ್ಬೇಕಂತ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಈಗ ಜಾಸ್ತಿ ನಾವು ಕಮ್ಮಿ ಎಂತ ಕೆಲಸದಲ್ಲಿದ್ರು ನಮ್ಗಿಂತ ಈಗ IAS ಅಂದ್ರೆ ನಾವು ಜಿಲ್ಲೆಯಲ್ಲಿ ಅಂತವ್ರಿದ್ರು ಅವ್ರು ಹೇಳ್ದಂಗೆ ಕೇಳ್ಬೇಕಾಯ್ತದೆ. ಹಂಗೆ ನಾವ್ ಏನೋ ಒಳ್ಳೆ ಕೆಲಸ ಮಾಡ್ಬೇಕಂದ್ರೂ ಜಸ್ಟ್ ಸ್ವಲ್ಪ ಸ್ವಲ್ಪ ಮಾಡಕ್ಕಾಯ್ತದೆ, ಅವ್ರ ಪರ್ಮಿಷನ್ ಬೇಕಾಯ್ತದೆ. ಅದೇ ನಾವೇ ಹುದ್ದೆಗೆ ಹೋದ್ರೆ ನಾವು ಇಡೀ ಫುಲ್ಲು ನಮ್ ದೇಶ ಉದ್ಧಾರ ಮಾಡ್ಲಿಲ್ಲ ಅಂದ್ರೂ ಕೂಡ ನಮ್ಮ ಒಂದ್ ಜಿಲ್ಲೆನಾರ ನಮ್ ಲೈಫಲ್ಲಿ ಬದುಕಿರೋ ತನಕನಾರ ಒಂದ್ ಜಿಲ್ಲೆನಾರ ಉದ್ಧಾರ ಮಾಡ್ಬೇಕಂತ ನಂಗೆ ಇಷ್ಟ. ಅದಕ್ಕಾಗಿ ನಾನು DC ಆಗ್ಬೇಕು ಅಂತ ಇಷ್ಟಪಡ್ತೀನಿ.